ತಾಲೂಕಿನ ಶ್ರೀ ಅನ್ನಪೂರ್ಣೇಶ್ವರಿ ಕಲ್ಯಾಣ ಮಂಟಪದಲ್ಲಿ ಇಂದು 42 ಗ್ರಾಮ ಪಂಚಾಯಿತಿಗಳ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಮತ್ತು ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರಿಗೆ ಹಮ್ಮಿಕೊಂಡಿದ್ದ ಕಾರ್ಯಾಗಾರದ ಉದ್ಘಾಟನೆಯನ್ನ ಸನ್ಮಾನ್ಯ ಶ್ರೀ ಟಿಬಿ ಜಯಚಂದ್ರ ಅವರು, ಘನ ಸರ್ಕಾರದ ನವದೆಹಲಿ ವಿಶೇಷ ಪ್ರತಿನಿಧಿಗಳು ಹಾಗೂ ಶಾಸಕರು, ಶಿರಾ ವಿಧಾನಸಭಾ ಕ್ಷೇತ್ರ ಅವರು ಉದ್ಘಾಟನೆ ಮಾಡಿದ್ದಾರೆ. ಈ ವೇಳೆ ಮಾನ್ಯ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲೆಯ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ತಾಲೂಕು ಪಂಚಾಯಿತಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿ, ತಾಲೂಕು ಮಟ್ಟದ ಅಧಿಕಾರಿಗಳು ಸೇರಿದಂತೆ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗ ಹಾಜರಿದ್ದರು.
ರಸ್ತೆ ಚರಂಡಿ. ನಿಮಗೆ ಈ ವರ್ಷ 3,000ರಿಂದ 4,000 ಎಷ್ಟು ಚರಂಡಿ ಬೇಕೋ ಕಳಿಸಿ ಅಪ್ಲೋಡ್ ಮಾಡಿ. 1 ಕೋಟಿ ರೂಪಾಯಿ ರಸ್ತೆ ಚರಂಡಿ ಮಾಡಿದ್ರೆ ಮಾಡಿ. ಶಾಲೆ, ಅಂಗನವಾಡಿ, ಆಸ್ಪತ್ರೆ ಮುಗಿಸಿ 1 ಕೋಟಿ ಚರಂಡಿ ಮಾಡಿದ್ರೆ ಮಾಡಿ. ಇಲ್ಲ ಅದು. ಅರ್ಥ ಆಯ್ತಾ? ಈ ವರ್ಷ ಚರಂಡಿ ಮುಗಿಸ್ಬೋದು. ಮುಂದಿನ ವರ್ಷ ಅಲ್ಪಸ್ವಲ್ಪ ಮಾಡಿದ್ರೆ ಮುಂದಿನ ವರ್ಷ ಚರಂಡಿ, ಮುಂದಿನ ವರ್ಷ ಫುಲ್ ರಸ್ತೆ, ಕಾಂಕ್ರೀಟ್ ರಸ್ತೆ. ನೀವು ಕಾಂಕ್ರೀಟ್ ರಸ್ತೆ ಇಟ್ಕೊಂಡ್ರೆ ಬಹುಶಃ ನನ್ನ ಪ್ರಕಾರ ನೀವು ಈ ಮಾದರಿಯಲ್ಲಿ ಕೆಲಸ ಮಾಡಿದ್ರೆ ಮುಂದಿನ 2 ವರ್ಷದಲ್ಲಿ, 2ರಿಂದ 3 ವರ್ಷದಲ್ಲಿ, ಗರಿಷ್ಠ 3 ವರ್ಷದಲ್ಲಿ ಏನೂ ಕೆಲಸ ಇಲ್ಲದೆ ಎಲ್ಲ ಕೆಲಸ ಮಾಡಾಕ್ಬೋದು. ಈ ಒಂದು ಪರಿಕಲ್ಪನೆ ಇಟ್ಕೊಂಡು ಒಂದು ಕುಟುಂಬವಾಗಿ ನೀವು ಕೆಲಸ ಮಾಡಬೇಕು. ಅದು ಬಿಟ್ಟು ನಾನು ಅದನ್ನು ಸಣ್ಣ ಜಾಗ ಹಾಕ್ತೀನಿ, ಇಲ್ಲ ಮಾಡ್ತೀನಿ, ಅದನ್ನ ಮಾಡ್ತೀನಿ, ಆ ಥರ ಥಿಂಕ್ ಮಾಡಬೇಕು. ಇಷ್ಟೆಲ್ಲ ನೀವು ಮಾಡಿದ್ರೆ ಪ್ರತಿ ತಿಂಗಳು, ಪ್ರತಿ ತಿಂಗಳು ನಾವು ಎಲ್ಲ ಇಲಾಖೆಗಳನ್ನ ನಿಮ್ಮ ಸಮಿತಿಗಳಿದ್ದಾವೆ. ಗ್ರಾಮ ಪಂಚಾಯತ್ನಲ್ಲಿ ಆರೋಗ್ಯದ ಸಮಿತಿ ಇದೆ. ಮಕ್ಕಳು, ಹೆಣ್ಮಕ್ಳು ಮತ್ತೆ ಅಂಗನವಾಡಿ ಹೋಗೋದಕ್ಕೆ, ಆಸ್ಪತ್ರೆಗೆ ಮಾಡೋದಕ್ಕೆ ಮಹಿಳಾ ಸಮಿತಿಗಳಿದ್ದಾವೆ.